ಹಾಯ್ ಸ್ನೇಹಿತರೆ, welcome back to my channel Shashi Anu lifestyle. ಸ್ನೇಹಿತರೆ, ಇನ್ನು ಯಾರನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋ ಕೂಡ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ನಾನೀಗಾಗಲೇ ಒಂದು ವೀಡಿಯೋ ಮಾಡಿದ್ದೆ, ರಾಯರಿಗೆ ಒಂಬತ್ತು ದಿನ ಮುಡುಪು ಕಟ್ಟುವುದು, ಮುಡುಪು ಹೇಗೆ ಕಟ್ಟೋದು ಅಂದ್ರ ಬಗ್ಗೆ ನಾನೊಂದು ವೀಡಿಯೋ ಮಾಡಿದ್ದೆ. ಈಗ ಒಂಬತ್ತು ದಿನ ಅಂದರೆ ಗುರುವಾರ ನಾವು ಒಂಬತ್ತು ದಿನ ಒಂಬತ್ತು ದಿನ ಅಲ್ವಾ, ಗುರುವಾರ ನಾವು ಮುಡುಪು ಕಟ್ಟಿದ್ರೆ ಶು ನೆಕ್ಸ್ಟು ವಾರ ಶುಕ್ರವಾರ ಗಂಟ ಡೈಲಿ ನಾವು ಕಂಟಿನ್ಯೂಸ್ ಆಗಿ ಮುಡುಪು ಕಟ್ಟೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಗುರುವಾರ ಗುರುವಾರ ಏಳು ವಾರ ಕೂಡ ನಾವು ರಾಯರಿಗೆ ಮುಡುಪು ಕಟ್ಬೋದು. ನಾವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ಈ ಅನುಷ್ಠಾನ ಅನುಷ್ಠಾನ ಮಾಡೋದ್ರಿಂದ ನಾವು ಏನಂತ ಬೇಡ್ಕೊಂಡು ಅನುಷ್ಠಾನ ಮಾಡ್ತೀವಿ, ಆ ಏಳು ವಾರ ಮುಗಿಯೋ ಅಷ್ಟರಲ್ಲಿ ನಮಗೆ ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ರಾಯರಲ್ಲಿ ನಂಬಿಕೆ ಇಟ್ಟು ಕೆಟ್ಟ ಕೆಟ್ಟವರಿಲ್ಲ ಫ್ರೆಂಡ್ ಸ್ನೇಹಿತರೆ. ನನಗೆ ನನಗೂ ಫಸ್ಟು ರಾಯರ ಮೇಲೆ ನಂಬಿಕೆ ಇರಲಿಲ್ಲ, ಅಂದರೆ ಏನು ಅಷ್ಟೊಂದು ಇರಲಿಲ್ಲ. ಈಗ ನಾನು ರಾಯರ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದೀನಿ. ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗ್ತಿದೆ. ಒಳ್ಳೆ ನಮ್ಗೆ ಒಳ್ಳೇದಾಗಿರೋದಕ್ಕೆ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ರಾಯರಲ್ಲಿ ಅನುಷ್ಠಾನ ಮಾಡ್ತಿರೋದ್ರಿಂದ ಗುರುವಾರ ದಿನ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು. ಒಂಬತ್ತು ದಿನ ಮಾಡೋದಂದರೆ ಗುರುವಾರ ದಿನ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು. ನಮ್ಮ ಕೈಲಿ ಒಂಬತ್ತು ದಿನ ಆಗಲಿಲ್ಲ ಅಂದರೆ ಬರೀ ಗುರುವಾರ ಗುರುವಾರ ಮಾಡಿದ್ರೆ ಒಳ್ಳೆಯದು. ಸ್ನೇಹಿತರೆ, ನಾವು ಗುರುವಾರ ದಿನ ನಾನ್ ವೆಜ್ ತಿನ್ನದೇ ಇರೋದೇ ಒಳ್ಳೆಯದು. ಅಂದರೆ ಅನುಷ್ಠಾನ ಮಾಡಬೇಕಾದ್ರೆ ಅಕಸ್ಮಾತ್ ನೀವು ಪರ್ಮನೆಂಟಾಗಿ ಗುರುವಾರ ಗುರುವಾರ ನಾನ್ ವೆಜ್ ಸ್ಕಿಪ್ ಮಾಡಿದರೆ ಇನ್ನೂ ಒಳ್ಳೆಯದು ಸ್ನೇಹಿತರೆ. ನೀವು ರಾಯರನ್ನ ನಂಬ್ತೀನಿ ಅಂತ ಹೇಳಿದ್ರೆ ಮಿಕ್ಕಿದ ದಿನ ಬೇಕಾದ್ರೆ ನಾನ್ ವೆಜ್ ತಿನ್ಬೋದು. ಕಂಪ್ಲೀಟಾಗಿ ನಾನ್ ವೆಜ್ಜೇ ಬಿಟ್ಬಿಡಬೇಕು ಅಂತ ಏನಿಲ್ಲ. ಮೊದಲನೇದಾಗಿ ಈ ಹೇಗೆ ಅನುಷ್ಠಾನ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ರಾಯರ ಫೋಟೋನ ಶ್ರೀ ರಾಘವೇಂದ್ರ ಗುರು ಗುರು ರಾಘವೇಂದ್ರ ರಾಯರ ಫೋಟೋನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಗಂಧ ಹಚ್ಚಿ ತುಳಸಿ ಹಾರ ಹಾಕಬೇಕು ಸ್ನೇಹಿತರೆ. ಗಂಧ ಹಚ್ಚಬೇಕು. ತುಳಸಿ ಹಾರನೇ ಶ್ರೇಷ್ಠ. ಲಕ್ಷ್ಮಿ ಸಾರಿ ರಾಯರಿಗೆ ತುಳಸಿ ಹಾರ ಅಂದರೆ ತುಂಬ ಇಷ್ಟ. ಮತ್ತು ಗೆಜ್ಜೆ ವಸ್ತ್ರ ಕೂಡ ತುಂಬ ಇಷ್ಟ. ಗೆಜ್ಜೆ ವಸ್ತ್ರ ಆಗಿ ತುಪ್ಪದ ದೀಪ ಹಚ್ಚಬೇಕು ರಾಯರಿಗೆ. ನೀವು ಅನುಷ್ಠಾನ ಮಾಡಬೇಕಾದ್ರೆ ಕಂಪಲ್ಸರಿ ತುಪ್ಪದ ದೀಪ ಹಚ್ಚಬೇಕು. ನಮಗಷ್ಟು ತುಪ್ಪ ಆಗೋದಿಲ್ಲ ಅಂದರೆ ಟೆನ್ ರುಪೀಸ್ದು ತುಪ್ಪದ ಪ್ಯಾಕೆಟ್ ಬರುತ್ತೆ, ಜಿ ಆರ್ ಬಿ ನಂದಿನಿ ಎಲ್ಲ ಬರುತ್ತೆ. ಚಿಕ್ಕ ಚಿಕ್ಕ ದೀಪ ಇಟ್ಬಿಟ್ಟು ಸ್ವಲ್ಪನೇ ತುಪ್ಪ ಹಾಕ್ಬಿಟ್ಟು ತುಪ್ಪದ ದೀಪ ಇಡಿ. ಅಷ್ಟೇ ಇಕ್ಕಬೇಕು ಇಷ್ಟೇ ಇಕ್ಕಬೇಕು ಅಂತ ಏನು ಇಲ್ಲ. ನಂತರ ರಾಘವೇಂದ್ರ ಸ್ವಾಮಿ ಮುಂದೆ ನೈವೇದ್ಯ ಇಡಬೇಕು. ನಮ್ಮ ಶಕ್ತಿ ಅನುಗುಣವಾಗಿ ಹಾಲಾದರೂ ನೈವೇದ್ಯ ಮಾಡ್ಬೋದು. ಅಕಸ್ಮಾತ್ ಏನೂ ಇಲ್ಲ ಅಂದರೆ ಬಾಳೆಹಣ್ಣು ಕೂಡ ಇಡ್ಬೋದು. ಇಟ್ಬಿಟ್ಟು ದೇವರಿಗೆ ನೈವೇದ್ಯ ಮಾಡಿ. ಸ್ನೇಹಿತರೆ, ನಾವು ಯಾವುದೇ ಪೂಜೆ ಮಾಡಿದ್ರೂ ಸ ಅನುಷ್ಠಾನ ಮಾಡಿದ್ರೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ನಮಗೆ ಪ್ರ ಅದರ ಫಲ ಬೇಗ ಸಿಗುತ್ತೆ ಮತ್ತು ಶ್ರೇಷ್ಠವಾಗಿರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಅಷ್ಟು ಒಳಗಡೆ ನಾವು ಪೂಜೆ ಮುಗಿಸ್ಕೋಬೇಕಾಗುತ್ತೆ. ಈಗ ಮುಡುಪು ಹೇಗೆ ಕಟ್ಟೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮುಡುಪು ಕಟ್ಟೋಕ್ಕಿಂತ ಮುಂಚೆ ವಿಘ್ನೇಶ್ವರನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ನಾವು ಈ ಅನುಷ್ಠಾನ ಮಾಡ್ತಾಯಿದ್ದೀವಿ, ಈ ಅನುಷ್ಠಾನಕ್ಕೆ ಯಾವುದೇ ಥರ ವಿಘ್ನ ಬ ವಿಘ್ನ ಬರಬಾರ್ದು ಅಂತ ಹೇಳ್ಬಿಟ್ಟು ರಾಘ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಅದಾದ ನಂತರ ನಾವು ಮನೆ ದೇವರು, ನಮ್ಮ ಮನೆ ದೇವರು ಯಾವುದಿರುತ್ತೆ ಆ ದೇವರಿಗೆ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸ್ಕೊಬೇಕು. ವಿಘ್ನೇಶ್ವರನ ಪೂಜೆ ಆದಮೇಲೆ ರಾಯರಿಗೆ ಪೂಜೆ, ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ ಮಾಡ್ಕೊಬೇಕಾಗುತ್ತೆ. ನಂತರ ರಾಯರ ಫೋಟೋ ಮುಂದೆ ನಿಂತ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ನಾವು ಏನಕ್ಕೋಸ್ಕರ ನಾವು ಈ ವ್ರತನ ಮಾಡ್ತಾಯಿದ್ದೀವಿ, ಯಾವ ಪ್ರಾಬ್ಲಮ್ಗೋಸ್ಕರ ಮಾಡ್ತಾಯಿದ್ದೀವಿ ಅಂತ ಬೇಡ್ಕೊಂಡು ನಾವು ಈ ವ್ರತನ ಕಂಟಿನ್ಯೂ ಮಾಡೋಕ್ಕೆ ಕಂಟಿನ್ಯೂ ಮಾಡ್ತೀನಿ. ಏನೂ ತೊಂದರೆ ಆಗದಿರೋ ಥರ ಕಾಪಾಡಪ್ಪ, ನನ್ನ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಡಿ ಅಂತ ನಾವು ಬೇಡ್ಕೊಬೇಕು. ಒಂದು ವಾರ ಒಂದು ಮೂರು ಐದು ಹನ್ನೊಂದು ನಾಣ್ಯಗಳನ್ನ ಕಟ್ಕೊಬೇಕಾಗತ್ತೆ. ನಾವು ನಾವು ಬೇಗ ನಮಗೆ ಪ್ರತಿಫಲ ಸಿಗಬೇಕು ಇದರಲ್ಲಿ ಅಂತ ಹೇಳಿದ್ರೆ ಐದು ರೂಪಾಯಿದು ಎರಡು ನಾ ಕಾಯಿನು ಮತ್ತು ಎರಡು ಒಂದು ರೂಪಾಯಿದು ಒಂದು ಕಾಯಿನು, ಅಲ್ಲಿಗೆ ಹನ್ನೊಂದು ರೂಪಾಯಿ ಆಗುತ್ತೆ. ಅಷ್ಟನ್ನು ಇಟ್ಕೊ ಅಷ್ಟನ್ನು ಇಟ್ಕೊಬೇಕು. ಬೇಗ ನಮಗೆ ಪ್ರತಿಫಲ ಸಿಗಬೇಕು ಅಂತಂದರೆ ಇಷ್ಟು ಮಾಡ್ಕೊಬೇಕು. ಟೋಟಲಿ ನಮಗೆ ಅದು ಬೆಸ ಸಂಖ್ಯೆಯಲ್ಲಿರಬೇಕು. ಈಗ ಎರಡು ರೂಪಾಯಿ ಐದು ರೂಪಾಯಿದು ಎರಡು ಕಾಯಿನು, ಒಂದು ರೂಪಾಯಿದು ಒಂದು ಕಾಯಿನು, ಮೂರಾಯಿತು. ಟೋಟಲ್ ಮಾಡಿದ್ರು ಬೆಸ ಸಂಖ್ಯೆ ಬರಬೇಕು, ಹನ್ನೊಂದು ಆಗಬೇಕು. ನಂತರ ನಾವು ತೊಗೊಂಡಿರೋ ಹಳದಿ ಬಟ್ಟೆ ತೊಗೋಬೇಕು. ಒಂದು ಹಳದಿ ಬಟ್ಟೆನ ನಾವು ತೇವ ಮಾಡಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಚ್ಕೊಂಡು ದೇವ್ರ ಮುಂದೆ ಇಟ್ಕೊಬೇಕು. ಎರಡು ರೂಪಾಯಿದು ಎರಡು ಕಾಯಿನು, ಒಂದು ರೂಪಾಯಿದು ಒಂದು ಕಾಯಿನು ಇಟ್ಕೊಬೇಕು. ಅದಕ್ಕೆ ತುಳಸಿ ತುಳಸಿ ದಳ ಹಾಕ್ಬಿಟ್ಟು ಅದಕ್ಕೆ ಕೆಂಪು ಅಕ್ಷತೆನ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಕೆಂಪು ಅಕ್ಷತೆ ಹಾಕಿ ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ಕೊಂಡು ಆ ಗಂಟನ್ನು ಕಟ್ಟಿ ಮತ್ತೆ ಪೂಜೆ ಮುಗಿಸ್ಕೊಬೇಕು. ಸಂಜೆ ಕೂಡ ಪೂಜೆ ಮಾಡ್ಕೊಬೇಕು. ತುಪ್ಪ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿದ್ಮೇಲೆ ಇದೇ ಥರ ನಾವು ಏಳು ಗುರುವಾರನೂ ಕೂಡ ಇದೇ ಥರ ಪೂಜೆ ಮಾಡ್ಕೊಬೇಕು. ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಫುಲ್ಲು ಡೈಲಿ ಮಾಡೋದಕ್ಕೆ ಅಂದರೆ ಏಳು ವಾರನೂ ಮಾಡೋದಕ್ಕಾಗಲ್ಲ ಅಂದರೆ ಫಸ್ಟ್ನೇ ವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಂಡು ಇನ್ನು ಮಿಕ್ಕಿದ ವಾರನ ಒಂಬತ್ತು ಗಂಟೆ ಒಳಗಡೆ ಪೂಜೆ ಮಾಡಿಕೊಂಡ್ರೆ ಆಗುತ್ತೆ. ಏಳು ವಾರ ನಾವು ಕಟ್ಟಾದಮೇಲೆ ಅಕಸ್ಮಾತ್ ಏನಾದರೂ ನಮಗೆ ಹೆಣ್ಮಕ್ಳು ಪ್ರಾಬ್ಲಮ್ ಇರುತ್ತಲ್ಲ ಮಧ್ಯ, ಆವಾಗ ಆ ವಾರ ಸ್ಕಿಪ್ ಮಾಡಿಬಿಡಿ. ಆ ವಾರ ಸ್ಕಿಪ್ ಮಾಡಿ ನೆಕ್ಸ್ಟ್ ವಾರದಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಏಳು ವಾರ ಕಟ್ಟಾದಮೇಲೆ ಅದರಲ್ಲಿ ಪೂಜೆ ಎಲ್ಲ ಏಳು ವಾರ ವ್ರತ ಅಂದರೆ ಮುಡಿಪು ಮುಗೀತು ಅಂತ ಹೇಳಿದ್ಮೇಲೆ ಅದನ್ನು ನಾವೇನು ಕಟ್ಟಿರ್ತೀವಿ ಮುಡಿಪು ಅದನ್ನೆಲ್ಲ ಬಿಚ್ಚಿ ಅದರಲ್ಲಿ ಬ ಇರುತ್ತಲ್ವ ಕಾಯಿನ್ಗಳು, ಅದನ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ರಾಯರ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಫುಲ್ಲು ಒಂದೊತ್ತು ಊಟಕ್ಕೂ ತುಂಬ ಕಷ್ಟಪಡ್ತಿರ್ತಾರಲ್ವ, ಅವರಿಗೆ ಆ ದುಡ್ಡನ್ನ ಕೊಟ್ಟು ಕೊಟ್ಬಿಡಿ. ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ರಾಯರ ಮೇಲೆ ನಂಬಿಕೆ ಇಡಬೇಕು. ನಂಬಿಕೆಯಿಂದ ಮಾಡಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಸಿಗುತ್ತೆ. Thank you for watching. ಮತ್ತೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ.